ನಮಸ್ಕಾರ, ಕ್ರೈಮ್ ಕಹಾನಿಯ 8ನೇ ಎಪಿಸೋಡ್ಗೆ ಸ್ವಾಗತ. ಸೆಪ್ಟೆಂಬರ್ 21ರಂದು ಬೆಂಗಳೂರಿನಲ್ಲಿ ಮಹಾಲಕ್ಷ್ಮಿ ಎಂಬ ಮಹಿಳೆ ಬರ್ಬರವಾಗಿ ಕೊಲೆಯಾದ ಸಂಗತಿ ನಿಮಗೆ ಗೊತ್ತಿರಬಹುದು. ಆದರೆ ಆಕೆಯ ಕೊಲೆಯ ಅಸಲಿ ರಹಸ್ಯ ಈಗ ಹೊರಬಿದ್ದಿದೆ. ಬನ್ನಿ, ಆ ರಹಸ್ಯವನ್ನ ತಿಳಿಯೋಣ. ಹೌದು, ಪ್ರಿಯಕರನನ್ನ ಟ್ರ್ಯಾಪ್ ಮಾಡಲು ಮಹಾಲಕ್ಷ್ಮಿ ಮುಂದಾಗಿದ್ಲಂತೆ ಕಣ್ರೆ. ಮಹಾಲಕ್ಷ್ಮಿ ಮತ್ತು ಆಕೆಯ ಬಾಯ್ ಫ್ರೆಂಡ್ ಮುಕ್ತಿ ಒಂದೇ ಕಡೆ ಕೆಲಸ ಮಾಡ್ತಿದ್ರಂತೆ. ಈಕೆ ಸೇಲ್ಸ್ ಗರ್ಲ್ ಆಗಿದ್ರೆ ಮುಕ್ತಿ ಸ್ಟೋರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ. ಈ ಸಂದರ್ಭದಲ್ಲಿ ಇವರಿಗೆ ಪ್ರೀತಿ ಹುಟ್ಟಿಕೊಂಡಿದೆ. ಈ ಪ್ರೀತಿ ಒಂದು ಕಡೆಯಿಂದ ಮಹಾಲಕ್ಷ್ಮಿಯ ಗಂಡನನ್ನ ದೂರ ಮಾಡಿದ್ರೆ, ಇನ್ನೊಂದು ಕಡೆಯಿಂದ ಮುಕ್ತಿಯನ್ನ ಟ್ರ್ಯಾಪ್ ಮಾಡುವ ಪ್ರೀತಿಯಾಗಿತ್ತಂತೆ. ಹೌದು, ಮುಕ್ತಿ ಮಹಾಲಕ್ಷ್ಮಿಯ ಬಲೆಗೆ ಬೀಳುತ್ತಿದ್ದಂತೆ ಅವಳಿಗಾಗಿ ಲಕ್ಷ ಲಕ್ಷ ಹಣ ಸುರಿದ್ದಂತೆ. ಮುಕ್ತಿಯ ಮನೆಯವರು ಹೇಳಿರುವ ಪ್ರಕಾರ ಮಹಾಲಕ್ಷ್ಮಿಗೆ ಏನಿಲ್ಲ ಅಂದ್ರೂ 7-8 ಲಕ್ಷ ಹಣ ಖರ್ಚು ಮಾಡಿದ್ದಂತೆ. ಅಷ್ಟೇ ಅಲ್ಲ, ಮುಕ್ತಿ ಬಳಿಯಿದ್ದ ಬಂಗಾರದ ಉಂಗುರ ಹಾಗೂ ಬಂಗಾರದ ಸರವನ್ನ ಕಸಿದುಕೊಂಡಿದ್ಲಂತೆ. ಹೀಗಾಗಿ ಈ ಎಲ್ಲ ವಿಷಯವನ್ನ ಮುಕ್ತಿ ತನ್ನ ಹೆತ್ತವರ ಬಳಿ ಹೇಳ್ಕೊಂಡಿದ್ದಂತೆ. ಯಾವಾಗ ಮಗನ ಪರಿಸ್ಥಿತಿ ಹೀಗಾಗಿದೆ ಎಂದು ತಾಯಿಗೆ ಗೊತ್ತಾಯ್ತು, ಮೊದಲು ಬೆಂಗಳೂರು ಬಿಟ್ಟು ಊರಿಗೆ ಬಾ ಅಂತ ಹೇಳಿದ್ಲಂತೆ. ಅವತ್ತು ಏನಾದ್ರೂ ಮುಕ್ತಿ ನನ್ನ ಮಾತು ಕೇಳಿದ್ರೆ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ ಅಂತ ತಾಯಿ ಹೇಳ್ತಾರೆ. ಈ ಮಹಾಲಕ್ಷ್ಮಿ ಮತ್ತು ಮುಕ್ತಿಯದ್ದು ಒಂಥರ ಬಂದು ಹೋಗೋ ಸಂಬಂಧವಾಗಿತ್ತಂತೆ. ಆದ್ರೆ ಮಹಾಲಕ್ಷ್ಮಿ ಮಾತ್ರ ನನ್ನನ್ನೇ ಮದುವೆ ಆಗುವಂತ ಕಿರಿಕ್ ಮಾಡ್ತಿದ್ಲಂತೆ. ಇದು ಮುಕ್ತಿಗೆ ಇಷ್ಟವಾಗ್ತಿರ್ಲಿಲ್ಲ. ನಾವಿಬ್ರು ರಿಲೇಶನ್ಶಿಪ್ ಅಲ್ಲಿದ್ದೇವೆ, ಹೀಗೆ ಇರೋಣ, ನಿನಗೆ ಈಗಾಗ್ಲೇ ಮದುವೆ ಆಗಿದೆ, ಮಗು ಕೂಡ ಇದೆ, ಹೀಗಾಗಿ ನಿನ್ನನ್ನು ಹೇಗ್ ಮದುವೆ ಆಗೋದು ಅಂತ ಅಂತಿದ್ನಂತೆ. ಅದಕ್ಕೆ ಮಹಾಲಕ್ಷ್ಮಿ ನೀನೇ ಬೇಕು ಅಂತ ಪಟ್ಟು ಹಿಡಿದು ಕೂತಿದ್ಲಂತೆ. 3-4 ಇನ್ಸ್ಟಾಗ್ರಾಮ್ ಅಕೌಂಟ್ ಮೇಂಟೈನ್ ಮಾಡ್ತಿದ್ಲು. ಮುಕ್ತಿ ಪಾಲಿಗೆ ಮುಕ್ತಿ ಕಾಣಿಸೋಕೆ ನಿಂತಿದ್ಲು. ಒಂದ್ ವೇಳೆ ನನ್ನನ್ನ ಮದುವೆ ಆಗದಿದ್ರೆ ನಿನ್ನನ್ನ ಕೊಲೆ ಮಾಡ್ತೀನಿ ಅಂತನೂ ಬೆದರಿಕೆ ಹಾಕಿದ್ಲಂತೆ. ಇನ್ನು ಇವಳನ್ನ ಹೀಗೆ ಬಿಟ್ರೆ ನನ್ನ ಮುಗಿಸಿ ಬಿಡ್ತಾಳೆ ಅಂತ ತಿಳಿದುಕೊಂಡ ಮುಕ್ತಿ ಮಹಾಲಕ್ಷ್ಮಿಯನ್ನ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ಗೆ ತುಂಬಿದವನು ಸೀದಾ ತನ್ನ ಸಹೋದರನ ಮನೆಗೆ ಹೋಗಿದ್ದಾನೆ. ಅಲ್ಲಿ ತಮ್ಮನ ಬಳಿ ನಡೆದ ಎಲ್ಲಾ ಕೃತ್ಯವನ್ನ ಹೇಳಿಕೊಂಡಿದ್ದಾನೆ. ಆದ್ರೆ ಈ ವಿಷಯವನ್ನ ಯಾರಿಗೂ ಹೇಳಬೇಡ ಅಂತ ಬೆದರಿಕೆ ಹಾಕಿದ್ದ. ಮುಕ್ತಿ ಮೊದಲೇ ಕೋಪಿಷ್ಟ, ಹೀಗಾಗಿ ಅಣ್ಣನಿಗೆ ಹೆದರಿ ಯಾರ ಬಳಿಯೂ ಬಾಯಿ ಬಿಟ್ಟಿರ್ಲಿಲ್ಲ. ಬಳಿಕ ತಮ್ಮನ ಮನೆಯಿಂದ ಬೈಕ್ ಹತ್ತಿದವ 3 ದಿನಗಳ ಕಾಲ 1500 ಕಿಲೋಮೀಟರ್ ಬೈಕ್ನಲ್ಲೇ ಸಂಚಾರ ಮಾಡಿದ್ದಾನೆ. ಕರ್ನಾಟಕದಿಂದ ಹೊರಟವ ಆಂಧ್ರಪ್ರದೇಶ ದಾಟಿ ಒಡಿಶಾಗೆ ಹೋಗಿದ್ದಾನೆ. ಪೊಲೀಸರಿಗೆ ಹೆದರಿ ಅಲ್ಲಿಂದ ತನ್ನ ಹುಟ್ಟೂರಾದ ಬೋನಿಪುರಗೆ ಬಂದು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗ್ತಾನೆ. ಕೇಳಿದ್ರಲ್ಲ ಮಹಾಲಕ್ಷ್ಮಿಯ ಮಹಾ ಟ್ರ್ಯಾಪ್ ಸ್ಟೋರಿನ? ಸರಿ ಹಾಗಿದ್ರೆ ಮತ್ತೆ ಸಿಗ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.